Hello everyone, ಇದು ನಿಮ್ಮ ನೇತ್ರ. Thank you so much ನಂಗೆ ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಫುಲ್ ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತು ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಷ್ ಬಂದ್ಬಿಟ್ಟು ಫಸ್ಟ್ ಪ್ರೋಮೋ ರಿಲೀಸ್ ಮಾಡಿದಾರಲ್ಲ BiggBoss ಅವರು, ಅದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ತನಿಷಾ ಅವರು ಯಾರನ್ನ ಚೂಸ್ ಮಾಡ್ಬೋದು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿನ್ನೆ ಇನ್ಸಿಡೆಂಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕಾರ್ತಿಕ್ ಮಹೇಶ್ ಅವರು ತನಿಷಾನ BiggBoss ಅಂದರೆ ಫಿನಾಲೆಗೆ ಬರೋಕ್ಕೆ ಅರ್ಹತೆ ಇಲ್ಲ ಅಂತ ನಾಮಿನೇಟ್ ಮಾಡಿದರು. ಅದು ನಿಮ್ಮ ಪ್ರಕಾರ ಏನು ಅನ್ನಿಸ್ತು? ಕಾರ್ತಿಕ್ ಮಹೇಶ್ ಬೇಳೆ ಬೇಯಿಸ್ಕೊತಿದ್ದಾರೆ ಅಂತ ಮನೆಯವರೆಲ್ಲ ಅಂದಿದ್ದಕ್ಕೆ ಜಸ್ಟ್ ಅವರು ರಾಂಗ್ ಅಂತ ಪ್ರೂವ್ ಮಾಡೋದಕ್ಕೋಸ್ಕರ ಬೆಂಕಿನ ನಾಮಿನೇಟ್ ಮಾಡಿದ್ರು ಅಂತ ಅನ್ನಿಸ್ತಾ? ಅದು ಎವಿಡೆಂಟ್ ಆಗಿತ್ತು ಮೋಸ್ಟ್ ಆಫ್ the ಮೆಂಬರ್ಸ್ಗೆ, ಅದಕ್ಕೆ ಮಾಡಿದ್ದಾರೆ ಅಂತ ಕೂಡ ಅನ್ನಿಸ್ತು. ಕಾರ್ತಿಕ್ ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಅನ್ನಿಸ್ತು. ಅಷ್ಟಲ್ದೇ BiggBoss ಎರಡು ಕೈಯಲ್ಲಿ ಒಬ್ರ ಕೈ ನಿಮ್ದು ಯಾರ್ದಿರ್ಬೇಕು ಅಂತ ಹೇಳಿದಾಗ ಕೂಡ ಬೆಂಕಿ ಕಾರ್ತಿಕ್ ಅವ್ರದ್ದು ಚೂಸ್ ಮಾಡಿದರು. ಕಾರ್ತಿಕ್ ವಿನಯ್ದು ಚೂಸ್ ಮಾಡೋದ್ರಲ್ಲಿ ಒಂದು ಅರ್ ಅರ್ಥ ಅರ್ಥ ಇದೆ. ಯಾಕಂದರೆ ಅವರು ಫಸ್ಟಿಂದನೂ ಕೂಡ ವಿನಯ್ ಇನ್ನೊಂದು ಹ್ಯಾಂಡ್ ಆಗಿರಬೇಕು ಅಂತ ಹೇಳ್ಕೊಂಡು ಬರ್ತಾಯಿದ್ರು. ಬಟ್ ಬೆಂಕಿಗೆ ಅಲ್ಲಿ ತುಂಬ ಬಾಧೆ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಒಬ್ಬ ವ್ಯಕ್ತಿ ಮೇಲೆ ನಾವು ಫ್ರೆಂಡ್ಸೇ ಆಗಿರಲಿ, ಅವು ಆ ಫ್ರೆಂಡ್ಸ್ ನಮ್ಮ ಜೊತೆ ತುಂಬ ದಿನದ ಇರಬೇಕು, ಅವ್ರಿಗೆ ಅವ್ರು ಎಲ್ಲೋದ್ರೂ ಯಶಸ್ಸೇ ಪಡಿಸ್ ಪಡ್ಕೋಬೇಕು ಅಂತ ಅಂದ್ಕೊಂಡು ನಾವು ಬಯಸ್ತಿರ್ಬೇಕಾದ್ರೆ ಆಚೆ ವ್ಯಕ್ತಿ ನಮ್ಗೆ ಒಳ್ಳೇದಾಗಲಿ ಅಂತ ಬಯಸಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಕೆಟ್ಟದಾಗಲಿ ಅಂತ ಬಯಸ್ತಾ ಇದ್ದಾರೆ ಅಂತ ಅನ್ನಿಸ್ದಾಗ ನಮ್ಗೆ ಎಷ್ಟು ಬಾಧೆ ಆಗುತ್ತೆ ಅಂತ ನಮಗೆ ಗೊತ್ತು. ಆ ಪಾಪ ನಿನ್ನೆ ಆಗಿದ್ದು ಬೆಂಕಿಗೆ ಅದೇ ಅಂತಲೇ ಹೇಳ್ಬೋದು. ಈಗ BiggBoss ಬೆಂಕಿಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ, ಅವ್ರ ಅಪೋನೆಂಟ್ ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡಬೇಕು ಅಂತ. ಹಾಗೆ ಸೆಲೆಕ್ಟ್ ಮಾಡ್ತಿರ್ಬೇಕಾದ್ರೆ ಬೆಂಕಿಗೆ ನಾಲ್ಕೈದು ಜನ ಸಜೆಷನ್ ಕೊಡ್ತಾ ಇರ್ತಾರೆ, ಹೆಂಗೆ ಚೂಸ್ ಮಾಡಬೇಕು ಏನು ಅಂತ ಎಲ್ಲನ. ಆಗ ಕಾರ್ತಿಕ್ ಮಹೇಶ್ ಕೂಡ ಸಜೆಷನ್ ಕೊಡೋಕೆ ಹೋಗ್ತಾರೆ. ಬಟ್ ಬೆಂಕಿ ಹಂಗೆ ಹೇಳ್ ಹೇಳು ಕೂಡ ಹೇಳ್ತಾರೆ ಬೆಂಕಿಗೆ, ಎಲ್ಲರೂ ಹೇಳೋದು ಕೇಳಿಸ್ಕೊತಾ ಇದೆಯಾ, ಎಲ್ಲರ ಸಜೆಷನ್ ತೊಗೊಳ್ತಾ ಇದೆಯಾ, ನನ್ನ ಸಜೆಷನ್ ತೊಗೊಳ್ತಾ ಇಲ್ಲ ಅಂತ ಕೇಳಿದಾಗ ಬೆಂಕಿ ಅಲ್ಲಿ ಕ್ಯಾಪ್ಟನ್ ಫಿನಾಲೆಯಲ್ಲೇ ಇರಬಾರ್ದು ಅಂತ ಚೂಸ್ ಮಾಡಿದ್ಯಾ, ಇನ್ನೇನು ಕೇಳೋದು ನಿನ್ನ ಸಜೆಷನ್ಸ್ನ ಅಂತ ಎಲ್ಲ ಮಾತಾಡ್ತಾರೆ. ಅದು ನನಗೆ ತುಂಬ ಕರೆಕ್ಟ್ ಅನ್ನಿಸ್ತು. ಯಾಕಂದರೆ ತುಂಬ ಬಾಧೆಯಲ್ಲಿ ಬಾಧೆಯಲ್ಲಿ ಬಾಧೆ ಪಡ್ತಾ ಇದ್ದಾರೆ ಆಲ್ರೆಡಿ ಬೆಂಕಿ. ಆ ಥರ ಮಾಡೋದ್ರಲ್ಲೂ ಮಾತಾಡೋದ್ರಲ್ಲೂ ಅರ್ಥ ಇದೆ. ಮತ್ತು ಕಾರ್ತಿಕ್ ಮಹೇಶ್ ಕೂಡ ಅಷ್ಟು ಈಸಿಯಾಗಿ ಮೂವ್ ಆನ್ ಆಗಿಬಿಡ್ತಾರೆ ಬೆಂಕಿ ಅಂದ್ಕೊಂಡಿದ್ರೇನೋ. ಬಟ್ ಫ್ರೆಂಡ್ ಮಾಡಿದ್ರೆ ತೊಗೊಳಕ್ಕೆ ತುಂಬ ಕಷ್ಟ, ಬೇರೆಯವ್ರು ಮಾಡಿದ್ರೆ ತೊಗೊಳಕ್ಕೆ ಏನೋ ತುಂಬ ಈಸಿ. ನಿನ್ನ ಸಜೆಷನ್ ತೊಗೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸೆಲೆಕ್ಟ್ ಮಾಡೋಂಗಿದ್ರೆ ಮಾಡು, ಇಲ್ಲಾಂದರೆ ಬೇಡ ಅಂತ ಕಾರ್ತಿಕ್ ಮಹೇಶ್ ಹೊರಟೋಗ್ಬಿಡ್ತಾರೆ ಅಲ್ಲಿಂದ. ಪಾಪ ಬೆಂಕಿಲಿ ನೊಂದಿದ್ದಾರೆ. ಬಟ್ ಇಲ್ಲಿ ಪ್ಲಸ್ ಆಗೋದಂದರೆ ಬೆಂಕಿ ಇವಾಗಲೂ ಕೂಡ ಕಾರ್ತಿಕ್ ಮಹೇಶ್ನ ಚೂಸ್ ಮಾಡಿದ್ರು ಅಂದರೆ ಅವರ ಆಪೋನೆಂಟ್ ಆಗಿ ಆಡೋಕ್ಕೆ ಡೆಫಿನೆಟ್ಲಿ ಅವ್ರಿಗೆ ಆಡಿಯನ್ಸಲ್ಲಿ ಸಿಂಪತಿ ಬರೋದಂತೂ ಪಕ್ಕಾ. ಮತ್ತು ಅವ್ರ ಫ್ರೆಂಡ್ಶಿಪ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ, ಆಪೋಸಿಟ್ ಪರ್ಸನ್ ರಿಯಾಕ್ಟ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಕಾರ್ತಿಕ್ ಮಹೇಶ್ಗೆ ಬೆಂಕಿ ಸ್ಟ್ಯಾಂಡ್ ಆಗ್ತಾರೆ ಅಂತ ಆ ಪಾಸಿಟಿವ್ನೆಸ್ಸಲ್ಲಿ ಏನಾದರೂ ಬೆಂಕಿ ಕಾರ್ತಿಕ್ ಮಹೇಶ್ನ ಚೂಸ್ ಮಾಡಿದ್ರು ಅಂದರೆ ಸೀರಿಯಸ್ಲಿ ಫ್ರೆಂಡ್ಶಿಪ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅವರು ಅನ್ನೋದು ಗೊತ್ತಾಗ್ಬಿಡುತ್ತೆ. ನೋಡೋಣ ಬೆಂಕಿ ಅವರು ಕಾರ್ತಿಕ್ ಮಹೇಶ್ನ ಸೆಲೆಕ್ಟ್ ಮಾಡ್ಕೋತಾರಾ, ಇಲ್ಲಾಂದರೆ ಈ ಟಾಸ್ಕಲ್ಲಿ ಬೆಂಕಿ ಅವರು ಗೆಲ್ತಾರಾ ಅಂತ. ಇದು ನಾನು ಈ ವಿಡಿಯೋಲಿ ಹೇಳೋಕ್ಕೆ ಇಷ್ಟಪಟ್ಟಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಐಕನ್ನ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you.